ಮಂಡ್ಯ ತಾಲೂಕಿನ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಕಾರ್ಯದರ್ಶಿಯು ಕಾನೂನು ಬಾಹಿರವಾಗಿ 139 ಈ ಸ್ವತ್ತುಗಳನ್ನು ವಿತರಣೆ ಮಾಡಿದ್ದು, ಕೂಡಲೇ ಅವರುಗಳನ್ನು ಅಮಾನತು ಮಾಡುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಮನವಿ ಸಲ್ಲಿಸಿದರು. ಮಂಡ್ಯ ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮಂಡ್ಯ ತಾಲೂಕಿನ ಗೋಪಾಲಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಸರ್ವೆ ನಂಬರ್ 87 ಹಾಗೂ ಸುತ್ತಮುತ್ತಲಿನ ಸರ್ವೆ ನಂಬರ್ಗಳಲ್ಲಿ ಶ್ರೀ ವಜ್ರ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಅವರು ಕಾನೂನಿಗೆ ವಿರುದ್ಧವಾಗಿ ಬಡಾವಣೆಯನ್ನು ನಿರ್ಮಿಸಿದ್ದು, ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೇ ಇದ್ದಿದ್ದರಿಂದ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರ ಜೊತೆಗೂಡಿ ಸ್ಥಳ ಪರಿಶೀಲನೆ ನಡೆಸಿದ ನಂತರ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆಗಳನ್ನು ನಮೂದಿಸಿ ಈ ಸ್ವತ್ತುಗಳನ್ನು ವಿತರಿಸಲು ನಿರ್ಣಯಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಪಿಡಿಒ ಅನಿತಾ ರಾಜೇಶ್ವರಿ ಗ್ರಾಮ ಪಂಚಾಯಿತಿ ಸಭೆಯ ನಿರ್ಣಯಕ್ಕೆ ಬೆಲೆ ಕೊಡದೆ ಪಿಡಿಒ ಕಾರ್ಯದರ್ಶಿ ಸೇರ್ಕೊಂಡು ಈ ಸ್ವತ್ತುಗಳನ್ನು ವಿತರಿಸಿರುವುದರಿಂದ ಕೂಡಲೇ ಅವರನ್ನು ಅಮಾನತುಗೊಳಿಸಿ ಮಾಡಿರುವ ಖಾತೆಗಳನ್ನು ರದ್ದುಪಡಿಸಬೇಕು ಅಂತ ಆಗ್ರಹಿಸಿದರು. ಅಲ್ಲದೆ ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ನಿಯಮ ಬಾಹಿರವಾಗಿ ವಿನ್ಯಾಸ ನಕ್ಷೆಗೆ ಅನುಮೋದನೆ ನೀಡುವುದರಿಂದ ಕೂಡಲೇ ಅವರನ್ನು ಅಮಾನತು ಮಾಡುವಂತೆ ಆಗ್ರಹಿಸಿದರು.
ಅಧಿಕಾರಿಗಳಿಗೆ, ಸ್ಥಳೀಯ ಸರ್ಕಾರಕ್ಕೆ ಅವಮಾನ ಮಾಡಿರುವ ಅಧಿಕಾರಿಗಳಿಗೆ, ಸ್ಥಳೀಯ ಸರ್ಕಾರಕ್ಕೆ ಅವಮಾನ ಮಾಡಿರುವ ಅಧಿಕಾರಿಗಳಿಗೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ, ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ, ಮಂಡ್ಯ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗೆ.
ಮನವಿ ಸ್ವೀಕರಿಸಿದ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ಕೂಡಲೇ ತನಿಖೆ ಮಾಡಿ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್ ರವರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಹಾಜರಿದ್ದರು.
ಹಾಕಿ ರಿಲೀಸ್ ಮಾಡವ್ರೆ. ಗ್ರಾಮ ಪಂಚಾಯತಿಲಿ 139 ಖಾತೆನೂ ಅಟ್ ಎ ಟೈಮ್ 15 ದಿವಸದೊಳಗಡೆ ಬೋರ್ಡ್ ನಿರ್ಣಯದ ವಿರುದ್ಧ 8 ಜನದಲ್ಲಿ
ಸರ್, ಈ ಖಾತೆ ರದ್ದುಪಡಿಸ್ಲೇಬೇಕು ಸರ್.
ಸರ್, ಇವತ್ತೇ ನನಗೆ 24ನೇ ಸರ್, 24ನೇ ತಾರೀಕು ಮಾಡಿಕೊಂಡು ನಿಯಮಾನುಸಾರ ಕ್ರಮ ತಗೊಳ್ತೀವಿ. ಅವ್ರಿಗೂ ಆಶ್ವಾಸನೆ ನೀಡಿದ್ದೀನಿ ಸರ್.
ಸರ್, ಆ PDO ಇದ್ರಲ್ಲಿ ಕೆಲಸ ಮಾಡಿ ದಾನ ಮಾಡಿದಾರಣ್ಣ.
ಪಂಚಾಯತಿಯಲ್ಲಿ 1.5 ವರ್ಷದಿಂದ ಹಲವಾರು.
ಇರುವಂತ ಎಲ್ಲ ಅಧಿಕಾರಿಗಳಿಗೂ ಆಗ ನಮ್ಮ ಊರಿಂದ ಬಂದಿರೋಂಥ ಸಮಸ್ತ ಜನತೆ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ ನನ್ನೊಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಪಂಚಾಯತಿ ಅಧ್ಯಕ್ಷರಾಗಿ ನನಗೆ ಒಂದು ಬೆಲೆನೇ ಇಲ್ಲ. ನಾನೊಬ್ಬರು ಅಧ್ಯಕ್ಷ ಅಂತಲ್ಲ, ನನ್ನ ಜೊತೆ ಇರುವಂಥ ಸಹ ಮೆಂಬರ್ಗಳು, ಉಪಾಧ್ಯಕ್ಷರುಗಳು ಯಾರಿಗೂ ಬೆಲೆ ಕೊಡದೆ ಅನಿತಾ ರಾಜೇಶ್ವರಿ ಅವರು, ನಮ್ಮ PD madam ಅವರು ಮೀಟಿಂಗಲ್ಲಿಟ್ಟು ನಾವು ಸ್ಥಳ ಪರಿಶೀಲನೆ ಮಾಡೋಣ, ಅದನ್ನು ಜಾಗ ಪರಿಶೀಲನೆ ಮಾಡಿ ನಾವು ಇದನ್ನು ಖಾತೆ ಮಾಡೋಣ ಅಂತ ಹೇಳಿ ನಾವು ಅಜೆಂಡಾದಲ್ಲೂ ಬರ್ಸಿ ಎಲ್ಲ ರೆಡಿ ಮಾಡಿದ್ರು ಕೂಡ ಅವರು ನನಗೆ ಮಾಡಲೇಬೇಕಾದ ಅನಿವಾರ್ಯ ಇತ್ತು, ನನಗೆ ತುಂಬ ತೊಂದರೆ ಆಯಿತು, ಅದಕ್ಕೆ ನಾನು ಮಾಡಿದೆ ಅಂತ ಅವರು ಜಾರ್ಕೊಂಡ್ರು. ಆದರೆ ಅವ್ರು ಹೇಳಿದ್ರು, ನಾನು ಕಾನೂನಾತ್ಮಕ ಮಾಡಿದ್ದೀನಿ, ನಿಮ್ಮ ಕೈಲಿ ಏನಾಗುತ್ತೋ ನೀವು ಮಾಡ್ಕೊಳ್ಳಿ, ನನ್ನ ಕೈಲಿ ಏನಾಗುತ್ತೋ ನಾನು ಮಾಡ್ತೀನಿ ಅಂತ. 139 ಖಾತೆ, ಒಂದು ಖಾತೆ ಮಾಡಬೇಕು ಅಂದರೆ ಒಂದು ವಾರ ಅಲಿಸ್ತಾರೆ ಜನಗಳನ್ನ.
ಒಂದು ನಾವು ಕೊಟ್ಟಿದ್ದ ಖಾತೆನೇ ಹೆಚ್ಚು ಕಮ್ಮಿ ಒಂದು 20 ದಿವಸದ ಮೇಲ್ ಮಾಡಿದ್ದಾರೆ. ಆದ್ರೆ ಅದೇ 139 ಖಾತೆನ ಅವರು ಒಂದು 14 ದಿವಸದೊಳಗಡೆ ಮಾಡಿ ಮುಗಿಸಿದ್ದಾರೆ ಅಂದರೆ ಯಾವ ಥರ ಇದೆ ಪಂಚಾಯತಿ ವ್ಯವಸ್ಥೆ ನೋಡಿ. ನಮ್ಮನ್ನು ಜನಪ್ರತಿನಿಧಿಗಳು ಆಯ್ಕೆ ಮಾಡಿ ಕಳಿಸಿ ಇವತ್ತೆಲ್ಲರೂ ಬೈತಿದ್ದಾರೆ, ನೀವು ಮೇಡಮ್ ಜೊತೆ ಸಾಮೀಲಾಗಿದ್ದೀರಾ, ನೀವೇನಾದರೂ ಕೈ ಜೋಡಿಸಿದ್ದೀರಾ, ಹೆಂಗೆ ಮಾಡಿದ್ರಿ ಇಷ್ಟೊಂದು? ವಾಟರ್ ಟ್ಯಾಂಕ್ ಇಲ್ಲ, ಮೇಯ್ನ್ ಕುಡಿಯೋ ನೀರು ಸರಬರಾಜಿಲ್ಲ, ಅಲ್ಲಿ ವಾಟರ್ ಟ್ಯಾಂಕ್ ಮಾಡಿಲ್ಲ. ಸ್ಥಳ ಪರಿಶೀಲನೆ ಮಾಡಿದ್ದೀರಾ? ತೋರಿಸಿ, ಫೋಟೋ ತೋರಿಸಿ. ನನಗೆ ಬಂದು ಹಲವು ಜನ ಫೋನ್ ಮುಖಾಂತರ ಮತ್ತು ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರು. ಅದಕ್ಕೋಸ್ಕರ ನಾನು ಈ ಹೋರಾಟನ ಮುಂದುವರಿಸಿದ್ದೀನಿ. 139 ಖಾತೆ ನಮ್ಮ ಪಂಚಾಯತಿ ಗ್ರೂಪ್ನಲ್ಲಿ, ಅಂದರೆ ನಮ್ಮ 7 ಜನ ಮೆಂಬರ್ಗಳನ್ನ ನೆಗ್ಲೆಕ್ಟ್ ಮಾಡಿ ಅವರು ಮಾಡೋದ್ರಿಂದ ಅದನ್ನು ರದ್ದುಪಡಿಸ್ಬೇಕು. ಅನಿತಾ ರಾಜೇಶ್ವರಿ ಅವರು ನಮಗೆ ವಿರುದ್ಧವಾಗಿ ನಡ್ಕೊಂಡಿರೋದ್ರಿಂದ ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು. ಇದೆರಡೇ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ನಮಗೆ ಖಾತೆನ ರದ್ದುಪಡಿಸ್ಲೇಬೇಕು. ಯಾಕೆಂದರೆ ಇದನ್ನ ಇವತ್ತು ರದ್ದುಪಡಿಸ್ಲಿಲ್ಲ ಅಂದರೆ ನಾಳೆ ಇನ್ನೊಂದು ಲೇಔಟ್ ಆಗುತ್ತೆ ಪಕ್ಕದಲ್ಲಿ. ಅದಕ್ಕೆ ಒಬ್ಬ ಮೆಂಬರು ಕೂಡ ಸೇರ್ಕೊಂಡಿದ್ದಾರೆ, ನಮ್ಮದು ಲೇಔಟ್ ಇದೆ, ಅದನ್ನು ಮಾಡಿಸ್ಕೋಬೇಕು ಅಂತ. ಇದೇ ರೀತಿ ಕಾನೂನು ಉಲ್ಲಂಘನೆಯಾಗಿ ನಡೆಯುವಂಥ ಕಾರ್ಯಕ್ಕೆ ಯಾರೂ ಕೈ ಜೋಡಿಸೋದು ಬೇಡ.
ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ಸವಿತಾ, ಉಪಾಧ್ಯಕ್ಷರಾದ ಕೆಂಪಾಚಾರಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಧಾ, ಜ್ಯೋತಿ, ಪುಟ್ಟಮ್ಮ, ಕವಿತಾ, ನಾಗರಾಜು, ಗ್ರಾಮಸ್ಥರುಗಳಾದ ಭಾನುಪ್ರಕಾಶ್, ಚಿಕ್ಕಬೋರಯ್ಯ, ಸಿದ್ದರಾಜು ಹಲವರು ಭಾಗವಹಿಸಿದರು.